ಈ ಮೂರು ಪ್ರತಿಮೆಗಳಿಗೆ ಸಂಬಂಧಪಟ್ಟಂಗೆ ಸ್ಥಳಾಂತರ ಮಾಡೋಕ್ಕೆ ಮೂರು ಕಡೆ ವಿಸಿಟ್ ಮಾಡ್ತೀವಿ. ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ತೀವಿ. ಅದಕ್ಕೆ ಬೇಕಾಗಿರೋ ಬೇರೆ ಎಲ್ಲ ಸಹಕಾರನೂ ನಾನು ಕಮ್ಯುನಿಟಿ ಲೀಡರ್ಸಿಂದ, ಎಲ್ಲ ಸಮುದಾಯದ ಜನಗಳಿಂದ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ನೀವೆಲ್ಲನೂ ನಮ್ಮ ಜೊತೆ ಸಹಕರಿಸ್ತೀರಾ ಅನ್ಕೊಂಡಿದ್ದೀನಿ. ನೀವೇನು ಸಭೆ ತೀರ್ಮಾನ ಕೈಗೊಂಡಿದೆಯಲ್ಲ, ಅದಕ್ಕೆ ಸಂಪೂರ್ಣವಾದ ಸಮ್ಮತಿ ನನಗೂ ಇದೆ. ಮೂರು ಕಡೆ ಹೋಗ್ತೀವಿ. ಸ್ವಲ್ಪ ದೂರ ಹಿಂದೆ ಹಿಂದೆ ಮುಂದೆ ಆದರೂ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿಗೆ ಅಲ್ಲಿ ಶಿಫ್ಟ್ ಮಾಡಿ. ಆಮೇಲೆ ಇವತ್ತು ಕಟ್ ಆಫ್ ಡೇಟ್ ಈ ತಾಲೂಕಲ್ಲಿ ಯಾವುದೇ ಹೆದ್ದಾರಿಗಳಲ್ಲಿ, ರಾಜ್ಯ ಇರ್ಬೋದು, ಜಿಲ್ಲೆ ಇರ್ಬೋದು, ಮತ್ತೆ ರಾಷ್ಟ್ರ ಹೆದ್ದಾರಿಗಳಿರ್ಬೋದು, ಈ ಮೂರು ಹೆದ್ದಾರಿಗಳಲ್ಲಿ ಯಾವುದೇ ಪ್ರತಿಮೆಗಳು ಇರಂಗಿಲ್ಲ. ಇದು ಎಲ್ಲ ಇವತ್ತೇ ಇದನ್ನ ದಯವಿಟ್ಟು ನ್ಯೂಸ್ ಮಾಡಿ. ಎಲ್ಲ ಇವತ್ತೊಂದು OM ಮಾಡ್ತೀವಿ, ನಾವೆಲ್ಲರೂ ಸೈನ್ ಮಾಡ್ತೀವಿ. ಕಮ್ಯುನಿಟಿ ಎಲ್ಲ ಇದಕ್ಕೂ ಯಾರಾದರೂ ಬೇಕಾದರೆ ಪ್ರತಿಮೆ ಇಡಬೇಕು ಅಂದರೆ ಸರ್ಕಾರಿ ಜಾಗನ ಅವರೇ ಗುರುತಿಸ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ರೆ ಕನ್ಸರ್ನ್ಡ್ ಲೋಕಲ್ ಬಾಡೀಸ್, ಸ್ಥಳೀಯ ಸಂಸ್ಥೆಗಳಿಗೆ ಇರೋ ಅಧಿಕಾರ ಇದು, ಎಲ್ಲಿ ಯಾರು ಇಡಬೇಕು ಅಂತ. ಅದು ಬಿಟ್ಟರೆ ಹೈವೇಗಳಲ್ಲಿ ಯಾರು ಇಡಂಗಿಲ್ಲ, ಅದು ಆರ್ಡರ್ ಇದೆ. ಅದು ಬಿಟ್ಟರೆ ಇನ್ಯಾರಾದರೂ ಪ್ರೈವೇಟ್ ಜಾಗಗಳಲ್ಲಿ ಇಟ್ಕೊಬೇಕಂದ್ರೆ ಅದು ಅವರವರ ಜವಾಬ್ದಾರಿ ಮೇಲೆ ಅವರವ್ರು ಇಟ್ಕೊಬೋದು. ಅದು ಬಿಟ್ಟರೆ ಸರ್ಕಾರಿ ಸ್ಥಳಗಳಲ್ಲಿ ಅಕಸ್ಮಾತ್ ಲ್ಯಾಂಡ್ ಬೇಕಾ ನನಗೆ ಅಪ್ಲೈ ಮಾಡಿದ್ರೆ ನಮ್ಮ ಇದರಲ್ಲಿ ತಾಲೂಕು ಕಚೇರಿಗೆ ಲ್ಯಾಂಡ್ ಕೊಡೋ ವಿಷಯದಲ್ಲಿ ಅವೈಲಬಿಲಿಟಿ ಆಫ್ ಲ್ಯಾಂಡ್ ಬೇಸ್ಡ್ ಮೇಲೆ ಡೆಲಿವರಿ, ಅರ್ಥ ಆಯ್ತಾ? ಅದು ಬಿಟ್ರೆ ತಾಲೂಕು ಕಚೇರಿ ನಿಮ್ಗೆ ಪರ್ಮಿಷನ್ ಏನು ಕೊಡಲ್ಲ, ಸ್ಥಳೀಯ ಸಂಸ್ಥೆ ಕೊಡುತ್ತೆ ಪರ್ಮಿಷನ್. ಅದೇ ಪ್ರಕಾರ ತುಂಬಾ ಗೌರವಾನ್ವಿತವಾಗಿ ಚೆನ್ನಾಗಿ ನೀವು ಸಂಬಂಧಪಟ್ಟ ಪ್ರತಿಮೆಗಳನ್ನು ಕನ್ಸ್ ಈಗ ಮೂರು ಪ್ರತಿಮೆಗಳನ್ನು ಸ್ಥಳಾಂತರ ಮಾಡೋದ್ರ ಬಗ್ಗೆ ನಾವು ಏನು ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳಿರ್ಬೋದು, ಸಹಕಾರ, ಪೊಲೀಸ್ ಸಹಕಾರ ಹಾಗೂ ಅದಕ್ಕೆ ಸಂಬಂಧಪಟ್ಟಂಗೆ ಇತರೆ PWD ಅವರು ಏನು ಸಹಕಾರ ಅವರನ್ನು ಕೇಳ್ತೀವಿ. ಅದ್ರ ಜೊತೆಗೆ ಎಲ್ಲ ಕಮ್ಯುನಿಟೀಸು, ಇಂಥ ಕಮ್ಯುನಿಟಿ ಅಂತ ಕಮ್ಯುನಿಟೀಸ್ ಅಲ್ಲ, ಎಲ್ಲ ಕಮ್ಯುನಿಟೀಸ್ ಈ ಮೂರು ವಿಷಯ ಬಿಟ್ಟು ಯಾವುದೇ ಮುಂದೆ ಪ್ರತಿಮೆಗಳಿಟ್ರೆ ತಾಲೂಕು ಕಚೇರಿ ಇವತ್ತು ನಿಮ್ಮ ಮುಂದೆ ಎಲ್ಲರೂ ಹೇಳ್ತಾ ಇದೀವಿ, ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ, ನಿರ್ದಾಕ್ಷಿಣ್ಯವಾಗಿ. ಈ ಮೂರು ನಾವು ನೀವೇನು ಸಭೆಯಲ್ಲಿ ಎಲ್ಲರೂ ನೀವು ಸ್ಟ್ರೆಸ್ ಮಾಡಿ ಹೇಳಿದ್ದೀರಾ, ಮೂರನ್ನು ಸರಿಯಾದ ಸ್ಥಳಕ್ಕೆ ಶಿಫ್ಟ್ ಮಾಡಿ ಅಂತ. ಜಾಗ ಗುರುತಿಸೋ ಕೆಲಸ ಮಾಡ್ತೀವಿ. ಸ್ವಲ್ಪ ಹಿಂದೆ ಮುಂದೆ ಎಲ್ಲಿ ಜಾಗ ಇರುತ್ತೋ ಅಲ್ಲೇ ಇಡಕ್ಕಾಗೋದು, ಇಲ್ಲದೆ ಇರೋ ಜಾಗ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಅದನ್ನ ನೀವು ಅರ್ಥ ಮಾಡ್ಕೊಬೇಕು. ಅಲ್ಲಿ ಹತ್ರದಲ್ಲಿರೋ ಸರ್ಕಾರಿ ಸ್ಥಳನ ಗುರುತು ಮಾಡ್ತೀವಿ, ಅಥವಾ ಸ್ಥಳೀಯ ಸಂಸ್ಥೆಗಳಲ್ಲಿ ಯಾವ್ದೋ ಸರ್ಕಲ್ಗಳಲ್ಲಿ ಇದ್ರೆ ಅಲ್ಲೇ ಗುರುತು ಮಾಡ್ತೀವಿ. ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡ್ತೀರಾ ಅಂತ ಭಾವಿಸ್ಕೊಡ್ತೀವಿ. ಸಭೆ ಮುಗಿಸೋಣ, ಇದೇ ನಡವಳಿ ಬರುತ್ತೆ. ತಮ್ಮೆಲ್ಲರಿಗೂ ನಡವಳಿ ಕಾಪಿನ ಅಟ್ಲೀಸ್ಟ್ ಗ್ರೂಪ್ಗಳೆಲ್ಲಾದ್ರೂ ಶೇರ್ ಮಾಡ್ತೀವಿ. ತಾವು ಮತ್ತೆ ಪತ್ರಕರ್ತರಿಗೂ ಹಂಚ್ಕೊಳ್ತೀವಿ. ಈಗ ನೆಕ್ಸ್ಟು.
ದಿಂಬಾಲ್ ಅಶೋಕ್ ಅಂದ್ರೆ ಏನ್ ಗೊತ್ತಾ? ರೋಜರ್ನಳ್ಳಿ ಕ್ರಾಸ್ ಅಲ್ಲಿ ಕೆಂಪೇಗೌಡ ಸ್ಟ್ಯಾಚು ಮೂರ್ತಿ ಇದೆ ಅಲ್ಲ, ಅಲ್ಲಿ ಒಂದು ಜಾಗ ಇದೆ, ಕುಂಟೆ ಇದೆ, ಹೌದಾ? ಇವತ್ತೇ ನಾವು ತಹಸೀಲ್ದಾರ್ ಸಾಹೇಬ್ ಏನ್ ಸರ್ ವಿಸಿಟ್ ಮಾಡ್ತೀವಿ. ವಿಸಿಟ್ ಮಾಡಿಬಿಟ್ಟು ಸಾಧ್ಯ ಆದ್ರೆ ಆ ಕುಂಟೆಗಳಲ್ಲಿ ಒಂದು ನೀವಂದ್ರೆ ಲಾಸ್ಟ್ ಟೈಮ್ ಅದು ಯಾರು ವೆಂಕಟೇಶ್ ಆ ಕುಂಟೆಗಳಲ್ಲಿ ಮೂರ್ತಿ ಸ್ಥಾಪನೆ ಮಾಡೋಣ ಅಂತಂದ್ರೆ, ಹೌದಾ? ಅದಕ್ಕೆ ನಾವು ಜಾಗ ವಿಸಿಟ್ ಮಾಡ್ತೀವಿ. ವಿಸಿಟ್ ಮಾಡಿಬಿಟ್ಟು ಅಲ್ಲಿ ಬೇಕಾದ್ರೆ ಇವೆಲ್ಲ ಮೂರ್ತಿಗಳನ್ನು ಶಿಫ್ಟ್ ಮಾಡಿಸಿ ಒಂದು ಕುಂಟೆಗಳಲ್ಲಿ ಇಟ್ಟುಬಿಟ್ಟು ಅದಕ್ಕೆ ನೀವು ಹೇಳಿದ ಪ್ರಕಾರ ಯಾರು ನಾರಾಯಣ ಸ್ವಾಮಿ, ಅದಕ್ಕೆ ಒಂದು ಏನಾದ್ರು ಪ್ರೊಟೆಕ್ಷನ್ ಕೊಡೋದು ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ದಯವಿಟ್ಟು ಇನ್ನೊಂದು, ಅಲ್ಲಿ ಯಾವುದೇ ಮೂರ್ತಿ ಸ್ಥಾಪನೆ ಮಾಡಿದ್ರೆ ಅದಕ್ಕೊಂದು ಗ್ರಿಲ್ ಹಾಕ್ಬಿಟ್ಟು ದಯವಿಟ್ಟು CCTV camera ವ್ಯವಸ್ಥೆ ಮಾಡಿದ್ರೆ ತುಂಬಾ ಅನುಕೂಲ ಆಗತ್ತೆ. ಇವಾಗ ಹೇಗಾಗಿದೆ ಅಂದ್ರೆ, ಮೊದಲೆಲ್ಲ ಮನೆಯಲ್ಲಿ ನಾಯಿ ಇದೆ ಎಚ್ಚರಿಕೆ ಅಂತಿದ್ರು ಗೊತ್ತಾ? ನಾಯಿ ಇದೆ ಅಂತ ಯಾರು ಕಳ್ಳಕ್ಕೆ ಹಾಕಿ ಹೋಗ್ತಿದ್ದಿಲ್ಲ, ಏನು ಹಾಕಿದ್ದಿಲ್ಲ. ಈಗ CCTV ಇದೆ ಅಂದ್ರೆ ಎಲ್ಲರೂ ಭಯ ಪಡ್ತಾರೆ. ದಯವಿಟ್ಟು ನಿಮ್ಮ ಇದರಿಂದ ಒಂದು CCTV camera ಹಾಕ್ಸಿ ವ್ಯವಸ್ಥೆ ಮಾಡಿ. ಕುಂಗ್ನೂರ್ ಕ್ರಾಸಲ್ಲಿ ಅದೇ ಆಗಿದ್ದು. ಕುಂಗ್ನೂರ್ ಕ್ರಾಸಲ್ಲಿ CCTV ಕ್ಯಾಮ್ರಾದಲ್ಲಿ ನಾವು ಅದನ್ನ ಕುಡುಕ ಬಂದು ಎಲ್ಲ ಡ್ಯಾಮೇಜ್ ಮಾಡಿ ಹಿಡಿದ ಮೇಲೆ ಅರೆಸ್ಟ್ ಮಾಡಿ ಕಳಿಸಿದ್ದೀವಿ. ಸೊ ದಯವಿಟ್ಟು ನಾವು ಇವತ್ತು ನಮ್ಮ ತಾಲೂಕು ಮಟ್ಟ ಅಧಿಕಾರಿಗಳು ಆ ಕುಂಟೆ ಜಾಗಕ್ಕೆ ವಿಸಿಟ್ ಮಾಡಿಬಿಟ್ಟು ಮೂರ್ತಿಗಳನ್ನು ಶಿಫ್ಟ್ ಮಾಡಿಸೋಣ. ದಯವಿಟ್ಟು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ, ರಾಜ್ಯ ಹೆದ್ದಾರಿಗಳಲ್ಲಿ ಇರ್ತ ಮೂರ್ತಿಗಳನ್ನು ಇಡಬೇಕಂತ ಹಠ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ನೀವೆಲ್ಲ ಒಂದು ಸಮಾಜದ ಪ್ರಮುಖ ಲೀಡರ್ಸ್ ಇದ್ದೀರಾ. ದಯವಿಟ್ಟು ನಮಗೆ ಸಹಕಾರ ಮಾಡಿ.
ಸರ್, ನಾವು ಹೇಳಿದ್ದು ಅದೇನೆ ಸರ್, ಒಂದ್ ಕಡೆ ಬೇಡ, ಮೂರು ಒಂದೇ ಸಲ ಮಾಡಿ ಅಂತ ಹೇಳ್ತಾ ಇರೋದು.
ಆಯ್ತು, ಆಯ್ತು, ಮಾಡುವ.
ಮೂರು ಕಡೆನೂ ಒಂದೇ ಸಲ ಮಾಡಿ.
ನೋಡಿ, ಒಂದ್ ನಿಮಿಷ ಕೂತ್ಕೊಳ್ಳಿ.
ಹಾ.
ಸರ್, ತಾವು ಹೇಳ್ತಾರೆ
ಮೂರು ಕಡೆನೂ ಇರ್ಬೇಕು, ಮೂರು ಕಡೆ ಜಾಗ ತೋರಿಸಿ.
ಸರಿ ಇದೆ, ತಾವು ರಕ್ಷಣೆ ಕೊಡ್ತಕ್ಕಂಥವ್ರು.
ನಮ್ಮ ನಾನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, PW department ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ನಮ್ದೇನಾದ್ರು ಅಲ್ಪ ಸ್ವಲ್ಪ ಲೋಪದೋಷಗಳು ಅಥವಾ ದೊಡ್ಡ ಲೋಪದೋಷಗಳಿಂದ ತಾಲೂಕಲ್ಲಿ ಯಾಕಂದ್ರೆ ಸಣ್ಣ ಪುಟ್ಟ ತೊಂದರೆಗಳಾಗಿ ಅನಗತ್ಯವಾದ ಗೊಂದಲಗಳು ಉಂಟಾಗಿದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ಗಳ ಪರವಾಗಿ ನಾನು ನಿಮ್ಮನ್ನ ಎಲ್ಲರನ್ನೂ ಕ್ಷಮೆ ಕೇಳ್ತೀನಿ, ಓಕೆನಾ?
ಯಾವುದೇ ಸಮುದಾಯ ಮತ್ತೆ ಎಲ್ಲರೂ ಒಟ್ಟಿಗೆ ಬೆರೆತು ಅಂಬೇಡ್ಕರ್ದಾಗಲಿ ಈ ಜಯಂತಿ ಆ ಜಯಂತಿ ಎಲ್ಲ ಮಾಡ್ತಾ ಇದ್ವಿ. ಅಲ್ಲಿ ಇಟ್ಟಾಗ ಶುರು ಮಾಡಿದ ಪರಿಸ್ಥಿತಿಗೆ ಎಲ್ಲರೂ ಒಪ್ಕೊಂಡಿದ್ರು. ಆ ಕುಂಟೆ ಶಿಫ್ಟ್ ಮಾಡೋದಕ್ಕೆ ಅಂಬೇಡ್ಕರ್ದಾಗಲಿ ಅಲ್ಲೇ ಇಡೋದು, ಒಕ್ಕಲಿಗ ಕೆಂಪೇಗೌಡದಾಗಲಿ ಅಲ್ಲೇ ಇಡೋದು, ವಾಲ್ಮೀಕಿದಾಗಲಿ ಅಲ್ಲೇ ಇಡೋದು ಅಂದಾಗ ಎಲ್ಲ ಸಮುದಾಯದವರು ಒಪ್ಪಿಗೆ ಕೊಟ್ಟರು.
ಹೌದೌದು, ನಿಜ. ಒಪ್ಕೊಂಡ್ರು.
ಅದನ್ನ ಮಾಡಿರ್ತಾರೆ, ಮತ್ತೆ ಇವೆಲ್ಲ ಆಗ್ತಾ ಇರಲಿಲ್ಲ.
ಆಗ್ತಾ ಇರ್ಲಿಲ್ಲ.
ಆಗ್ತಾ ಇರ್ಲಿಲ್ಲ, ಅದು ನಾವು ಹೇಳೋದು. ನಾವು 3 ಸಲ ಸ್ಟ್ರೈಕ್ ಮಾಡಿದ್ದೀವಿ ಸರ್.
ಆವಾಗ ಅಲ್ಲ, ಆವಾಗ ಉದಾಸೀನ ಮಾಡಿದ್ದು ಯಾರು?
ಅಲ್ಲಿಗೆ ಅದು ಸ್ಥಗಿತ ಆಯ್ತು. ಇವೆಲ್ಲ ಸಮಸ್ಯೆ
DC ಅವರೇ ಬಂದಿದ್ರು ಸ್ಥಳಕ್ಕೆ. ಇರಪ್ಪ, DC ಸಾಹೇಬ್ರೆ ಸ್ಥಳಕ್ಕೆ ಬಂದಿದ್ರು. ಅಲ್ಲೇನಾದ್ರು ಇದು ಮಾಡಿದ್ರೆ ಎಲ್ಲ ಸಮುದಾಯದವರು ಒಪ್ಕೊಂಡ್ರು, ಎಲ್ಲ ಮುಖಂಡರು ಒಪ್ಕೊಂಡ್ರು, ಆಯ್ತು ಒಂದ್ ಕಡೆಗೆಲ್ಲ ಇಡೋಣ, ಸರ್ಕಾರಿ ಜಾಗ ಅಂತ.
ಹಾಂ ಸರ್, ನೀವು ಬಂದ್ಮೇಲೆ
ಸಂದರ್ಭದಲ್ಲಿ ಸ್ವಲ್ಪ ಲಾಂಡ್ರಿಕ್ಸ್ ಪ್ರಾಬ್ಲಮ್ ಆಯಿತು. ಇಲ್ಲಿ ಕ್ಲಾಸಲ್ಲಿ ಮಾಡಿದಾಗ ಮಾಜಿ ಸಂಸದರಾಗಿರ್ತಕ್ಕಂಥ ಇವರು ನಮ್ಮ ಯಾರು ಮುನಿಸಾಮಣ್ಣವರು DC ಮತ್ತು ನಮ್ಮ SP Saheb Narayan Saheb ಇದ್ರಲ್ಲ, ಅವ್ರನ್ನ ಕರ್ಕೊಂಡು ಬಂದು ಅಲ್ಲಿ ಖುದ್ದಾಗಿ ಭೇಟಿ ಕೊಟ್ಟಲ್ಲಿ ಅಲ್ಲಿರ್ತಕ್ಕಂಥ ಸಾರ್ವಜನಿಕರನ್ನ, ಎಲ್ಲಾ ಮುಖಂಡರು, ಎಲ್ಲಾ ಸಮುದಾಯದ ಮುಖಂಡರೆಲ್ಲ ಸೇರಿಸ್ಬಿಟ್ಟು ಇದನ್ನು ತೆರವುಗೊಳಿಸ್ತೀವಿ. ಪಕ್ಕದಲ್ಲಿರ್ತಕ್ಕಂಥ ಒಂದು ಕುಂಟೆ ಇದೆ ಅಲ್ಲಿ ರೋಜರ್ ಕಾಸಲ್ಲಿ, ಇದೆಲ್ಲ ಸದಾ ಮಾಡ್ಬಿಟ್ಟು ಎಲ್ಲ ಮುಚ್ಚಿಬಿಟ್ಟು ಇಲ್ಲಿ ಕೆಂಪೇಗೌಡರದು, ಅಂಬೇಡ್ಕರ್ದು, ವಾಲ್ಮೀಕಿದು, ರಾಷ್ಟ್ರ ನಾಯಕರದ್ದು 34 ಆ ಪ್ರತಿಮೆಗಳನ್ನ ಅನಾವರಣಗೊಳಿಸ್ತೀವಿ ನಾವು.
ಕೈವಾರ ತಾತದು ಎಲ್ರದ್ದು ಇಡ್ತೀವಿ ಅಂತ ಹೇಳಿದ್ರು.
ಅದು ದಯಮಾಡಿ ನಮ್ಗೆ ಒಂದು ತಿಂಗಳ ಕಾಲಾವಕಾಶ ಕೊಡಿ ಅಂತಂದ್ರು. ಎಷ್ಟು ತಿಂಗಳಾಯ್ತು ಹೇಳಿ, ಏನ್ ಆಕ್ಷನ್ ತಗೊಂಡ್ರು ನೀವು?
ಮುನ್ಸಾಮಣ್ಣ ಸೋತೋದ್ರು, SP ಹೊರಟೋದ್ರು.
ಅದಾದ್ಮೇಲೆ ಇರಿ, ಅದಾದ್ಮೇಲೆ ಇವ್ರ ಕಾಸಲ್ಲಿ ಇಟ್ಟಿದ್ರಲ್ಲ, ಈಗ ಆ ಫೈಲ್ ಅಲ್ಲೇ ಇತ್ತು ಅಂತ ಹೇಳ್ಬಿಟ್ಟ. ನಾನು ಬಡ ಕೋಸ್ಕೊಂಡ ಹೊಟ್ಟೋದ. SP ಸಾಹೇಬರು ಟ್ರಾನ್ಸ್ಫರ್ ಆಗ್ಬಿಟ್ರು, DC ಸಾಹೇಬರು ಟ್ರಾನ್ಸ್ಫರ್ ಆಗ್ಬಿಟ್ರು. ಏನ್ ಮಾಡಿದ್ರಿ ನೀವು? ಆ ಫೈಲ್ ಏನಾಯ್ತು?
ಹೇಳಿದ ಮಾತ್ರ ಹೇಳ್ದ DC ಅವರು ಏನ್ ಹೇಳಿದ್ರು ಆ ಫೈನಲ್ಲಿ? ಅವಾಗ ಎಚ್ಚೆತ್ಕೊಳ್ಳಿಲ್ಲ ನೀವು. ಅವಾಗ ಎಚ್ಚೆತ್ಕೊಂಡಿದ್ರೆ ಆಗ್ತಾ ಇರ್ಲಿಲ್ಲ. ಮೊನ್ನೆ ಪುನರ್ವಾಸಲ್ಲಿ ಯಾವನೋ ಒಬ್ಬ ಯಾವನೋ ಎರಮೋರ್ಪಲ್ಲಿಂದ ಬಂದು ಕುಡಿದ್ಬಿಟ್ಟು ಬಂದು ಬೈಕ್ ಬಲ್ಲಿ ಏನೋ ಮಗಳನ್ನ ಕೊಟ್ಟವನೆ. ಅವ್ನು ಬಂದವನೆ, ಅದೇನೋ ಒಂದು ಕಾಣಿಸ್ತದೆ, ಕೆಂಪೇಗೌಡನ ಕೈ ಹಂಗ ಅಂದ. ಎಷ್ಟು ಉರಿತಲ್ಲಿ, ಎಷ್ಟು ಜನ ಉರಿತಲ್ಲಿ? ಅಲ್ಲಿರ್ತಕ್ಕಂಥ ಕಮ್ಯುನಿಟಿ ನಾಯಕರೆಲ್ಲ, ಒಕ್ಕಲಿಗ ಸಮುದಾಯದವರೆಲ್ಲ ಸುಮಾರು ಸಾವಿರಾರು ಜನ ಸೇರಿ ಪ್ರೊಟೆಕ್ಟ್ ಮಾಡಿ ಗಲಾಟೆ ಮಾಡಿದ್ರು. ಅವಾಗ ಯಾರಾದ್ರೂ ದಲಿತ ಮುಖಂಡರು ಹೋಗಿ ಇದಾಗಿದ್ರೆ ಕ್ಲಾಸಸ್ ಆಗ್ತಾ ಇತ್ತು. ಅವಾಗ ಯಾಕೆ ಎಚ್ಚೆತ್ಕೊಳ್ಳಿಲ್ಲ ನೀವು? ಅವಾಗ ಯಾಕೆ ಮೀಟಿಂಗ್ ಕರೆದಿಲ್ಲ ನೀವು? ಈಗ ಬಾಬಾ ಸಾಹೇಬ್ರಲ್ಲಿ ಇಟ್ಟರು ಅನ್ನೋಷ್ಟೊತ್ತಿಗೆ ನಿಮ್ಗೆ ಗಮಕ್ಕ ಮೀಟಿಂಗ್ ಕರಿಬೇಕು ಅಂತ ಏನು? ಬಾಬಾ ಸಾಹೇಬ್ ಇಡೀ ದೇಶಕ್ಕೆ ದ್ರೋಹ ಮಾಡಿರ್ತಕ್ಕಂಥವ್ರ? ಎಲ್ಲಾ ಜನಾಂಗಕ್ಕೆ ಸಮಾನತೆಯಿಂದ ಆರ್ಥಿಕವಾಗಿ ನೀವು ಬದುಕಬೇಕು ಅಂತ ಸಂವಿಧಾನಕ್ಕೆ ಬರೆದು ಕೊಟ್ಟಿರ್ತಕ್ಕಂಥ ಮಹನೀಯರು ಅವರು. ಯಾಕೆ ನೀವು ಎಚ್ಚೆತ್ಕೊಳ್ಳಿಲ್ಲ? ಅವಾಗ ಪುನರ್ವಾಸಲ್ಲಿ ಲ್ಯಾಂಡ್ ಪ್ರಾಬ್ಲಮ್ ಆಯ್ತಾ? ರೋಜರ್ ಪ್ರಕಾಶ್ ಪ್ರತಿಭೆ ಇಟ್ಟಾಗ DC ಅವ್ರು ಬಂದಿದ್ರ? ನಿಮ್ ಗಮನಕ್ಕಿಲ್ವಾ? ಇಲ್ವಾ ಸರ್? DC ಅವ್ರು ಬಂದಿದ್ರು, ಮತ್ತೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಬಂದಿದ್ರು, ಸಂಸದರು ಬಂದಿದ್ರು, ಸುಮಾರು ಜನ ಮುಖಂಡರೆಲ್ಲ ಸಭೆ ಸೇರಿಸಿ ಮಾತಾಡಿ ಆ ಕುಂಟೆ ಇದ್ದವರು ಹಂಗೆ ಇದೆ ಅಲ್ಲಿ.
ನೀವು ಇರ್ಲಿಲ್ಲ ಅವಾಗ. ಹಿಂದೆ ಹಿಂದೆ ಇದ್ದಾಗ ಬೇರೆ ಅಧಿಕಾರಿಗಳಿದ್ದಾಗ
ಮತ್ತೆ ಇದು ಏನೋ ಕೆಂಪೇಗೌಡದು ಹಂಗೆ ಇದೆ, ವಾಲ್ಮೀಕಿದು ಒಂದು ಬೊಂಬೆ ಬರ್ದ್ಬಿಟ್ಟು ಪಾಪ ನಿಲ್ಸಿದ್ದಾರೆ ಹುಡುಗರು, ಅಂಬೇಡ್ಕರ್ ಕಡೆ ನಿಲ್ಸಿದ್ದಾರೆ, ಆಪೋಸಿಟ್ ಇದ್ದಾರೆ. ಅಂದ್ರೆ ಗುದ್ದಾಡ್ಕೋಬೇಕು ಇವರು, ಗುದ್ದಾಡ್ಕೋಬೇಕು ಅಂತ ಯಾಕೆ ಅದನ್ನ ನಿಲ್ಸಿಲ್ಲ ನೀವು? ಆ ಕುಂಟೆನ ನಾವು ಸದರ ಮಾಡ್ತೀವಿ ಅಂತಂದ್ರೆ ಎಲ್ಲಿ ಸದರ ಮಾಡ್ತಾರೆ ನೀವು?
ನೀವು ತೀರ್ಮಾನ ತಗೊಳ್ಳಿ. ನೀವೇನು ಪುತ್ಳಿಗೆ ಇಟ್ಟಿದ್ದೀರ, ದಯವಿಟ್ಟು ಅದನ್ನ ಒಂದು ಆಯಾ ಕಟ್ಟಿನ ಜಾಗಕ್ಕೆ ಶಿಫ್ಟ್ ಮಾಡುವುದು ಜವಾಬ್ದಾರಿ ತಗೊಳ್ಳಿ. ನೀವು ಜವಾಬ್ದಾರಿ ತಗೋಬೇಕು. ನೀವು ಧರ್ಮದ ಒಂದು ಲೀಡರ್ ಆದಾಗ you should take the responsibilities. ನಾವು ತಹಸೀಲ್ದಾರ್ ಸಾಹೇಬರು ಹೇಳ್ದ ಉದ್ದೇಶ ಅಂದ್ರೆ, ರಾಜ್ಯ ಹೆದ್ದಾರಿಗಳಲ್ಲಿ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಯಾವುದೇ ಪುತ್ಥಳಿಗಳನ್ನು ಸ್ಥಾಪನೆ ಆಗಬಾರ್ದಂತ ಆದೇಶ ಇದೆ. ದಯವಿಟ್ಟು ಆದೇಶಕ್ಕೆಲ್ಲ ತಲೆಬಾಗೋಣ, ಎಲ್ಲರೂ ಆದೇಶನ ಗೌರವಿಸೋಣ. ತಿಳಿತಾ? ಈ ನೆಲದ ಕಾನೂನು ಬಿಟ್ಟು ಯಾವುದೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ದೊಡ್ಡ ಸಂವಿಧಾನ ಕೊಟ್ಟಿದ್ದಾರೆ, ಅದಕ್ಕೆಲ್ಲ ತಲೆಬಾಗೋಣ. ದಯವಿಟ್ಟು ನಮಗೆ ಕೋಆಪರೇಟ್ ಮಾಡಿ.
ಇಲ್ಲ ಸರ್, ಇಲ್ಲಿ ಸೀನಿಯರ್ ಲೀಡರ್ಸ್ ಬಂದು ನಿಂತಿದ್ದಾರೆ, ಒಂದು ಚೇರ್ ಹಾಕಾಗಿಲ್ಲ ಅಂದ್ರೆ ಹೆಂಗೆ ಸರ್? ನೋಡಿ, ಇಷ್ಟೊತ್ತಿಂದ ನಿಂತಿದ್ದಾರೆ ಅವರು.
ಚೇರ್ ಕೊಡ್ರಿ.
ಒಂದು.
ನಮ್ಮ ಯಾವುದು ಕೋಲಾರ ಅಂಬೇಡ್ಕರ್ ಸರ್ಕಲ್ ಇದೆ ಗೊತ್ತಾ, ರಸ್ತೆ ಬಿಟ್ಟೇ ಇದೆ. ಸೊ ನಾವು ಇಲ್ಲಿ ಮೀಟಿಂಗ್ ಸೇರಿದ್ದು ರಸ್ತೆಗಳಲ್ಲಿ ಏನು ಮೂರ್ತಿಗಳು ಇಟ್ಟಿದ್ದಾರಲ್ಲ, ದಯವಿಟ್ಟು ಅದನ್ನು ತೆರವುಗೊಳಿಸಿಬಿಟ್ಟು ಒಂದು ಆಯಾಕಟ್ಟಿನ ಜಾಗ ಇಟ್ಟುಬಿಟ್ರೆ ಅಲ್ಲಿ ಬೇಕಾದ್ರೆ ಅದಕ್ಕೆ ಮಾಡ್ಬೇಕಾದ್ರೆ ಒಂದು ಪಂಚಾಯತ್ ಪರ್ಮಿಷನ್ ತಗೊಳ್ಳಿ, ಸಂಬಂಧಪಟ್ಟ ಹೈವೇ ಅಥಾರಿಟಿ ಪರ್ಮಿಷನ್ ತಗೊಳ್ಳಿ, ತಾಲೂಕು ಆಫೀಸ್ ಪರ್ಮಿಷನ್ ತಗೊಂಡು ಲೋಕಲ್ ಬಾಡಿ ಸ್ಥಳೀಯ ಸಂಸ್ಥೆಗಳ ಪರ್ಮಿಷನ್ ತಗೊಂಡು ನೀವು ಮಾಡಿ ಅಂತ ಹೇಳ್ತಾ ಇರೋದು.
ಲೋಕಲ್ ಬಾಡೀಸ್.
ಈ ಮೇನ್ ಮೀಟಿಂಗ್ ಕರೆದ ಉದ್ದೇಶ ಏನಂದ್ರೆ, ರಸ್ತೆಗಳಲ್ಲಿ ಪುಂಗನೂರು ಕ್ರಾಸು, ರೋಜರ್ನಹಳ್ಳಿ ಕ್ರಾಸು, ನಮ್ಮ ತಾಡ್ಗೋಲ್ ಕ್ರಾಸು, ಪ್ರಮುಖ ರಸ್ತೆಗಳಲ್ಲಿ ದಯವಿಟ್ಟು ಪುತ್ಲಿಗಳನ್ನು ಸ್ಥಾಪನೆ ಮಾಡೋದು ಸುಪ್ರೀಂ ಕೋರ್ಟ್ ಆದೇಶ ಇದೆ. ರಸ್ತೆಗಳ ಸ್ಥಾಪನೆ ಇದು ಸಾರಿ ಅಲ್ಲಿ ಮೂರ್ತಿಗಳು ಇರಬಾರ್ದಂತ. ಅದಕ್ಕೊಂದು ಆಯಾಕಟ್ಟಿನ ಒಂದು ಪ್ರದೇಶ ಗುರುತಿಸಿ ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗಳಿಂದ ಕಾನೂನಾತ್ಮಕವಾಗಿ ಅನುಮತಿ ತಗೊಂಡು ನೀವು ಪುತ್ಲಿ ಸ್ಥಾಪನೆ ಮಾಡಿ, ಬೇಸ್ ಆನ್ the gravity ಮೇಲೆ ಅದಕ್ಕೆ ಬಂದೋಬಸ್ತ್ ಕೊಡ್ತೀವಿ, ಪ್ರೊಟೆಕ್ಷನ್ ಕೊಡ್ತೀವಿ.
ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ನಾವು ಹಠ ಸಾಧಿಸೋದಿಲ್ಲ. ಇದಕ್ಕೆಲ್ಲ ಒಂದು ಸಮನ್ವಯ ಸಭೆ ಕರೆದಿದ್ದೀವಿ. ನೀವು ನಮಗೆಲ್ಲ ತಾಲೂಕು ಆಡಳಿತವರಿಗೆ ನಮಗೆಲ್ಲ ನೀವು ಸಹಕಾರ ಮಾಡಬೇಕು. ನಾವು ಅಧಿಕಾರಿಗಳಿಗೆ ಬಂದೀವಿ, ಕಾನೂನನ್ನು ಏನು ಕಾನೂನು ಏನು ಹೇಳುತ್ತೆ, ಸರ್ಕಾರಿ ನಿಯಮಗಳು ಏನು ಹೇಳುತ್ತೆ, ನಾನು ನಿಮಗೆ ದಯವಿಟ್ಟು ನಾವು ಒತ್ತಿ ಹೇಳ್ತಾ ಇದ್ದೀವಿ. ದಯವಿಟ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಈಗ ಎಲ್ಲರೂ ಒಬ್ಬೊಬ್ರು ಒಂದು ರೀತಿ ಮಾತಾಡಿದರೆ ಅದು ಮೀಟಿಂಗ್ ಒಂದು ಸಕ್ಸಸ್ ಆಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮಗೆ ಕೋಆಪರೇಟ್ ಮಾಡಿ. ಇದ್ದ ರಸ್ತೆಗಳಲ್ಲಿ ಇದ್ದ ಮೂರ್ತಿಗಳನ್ನು ತೆರವುಗೊಳಿಸಿ ಅದಕ್ಕೊಂದು ಸಂಬಂಧಪಟ್ಟ ಜಾಗದಲ್ಲಿ ಇಟ್ಟರಪ್ಪ ಅಂದ್ರೆ ಎಲ್ಲರಿಗೂ ಒಳಿತು. ದಯವಿಟ್ಟು ನೀವು ನಮ್ಗೆ ಸಹಕಾರ ಮಾಡಿ. ಇದರಲ್ಲಿ ಏನು ಉದ್ದೇಶ ಇಲ್ಲ. ನಾವು ಅಧಿಕಾರಿಗಳಿದ್ದೀವಿ, ಸರ್ಕಾರ ಆದೇಶವನ್ನು ಪಾಲನೆ ಮಾಡ್ತಿರ್ತೀವಿ, ಕಾನೂನು ಏನು ಹೇಳ್ತೀವಿ ನಿಮ್ಗೆ ಹೇಳ್ತಿರ್ತೀವಿ. ನೀವು ನಮಗೆ ಒಂದು ಸಹಕಾರ ಮಾಡಬೇಕು, ನಮಗೆ ಸ್ಪಂದಿಸಬೇಕಂತ ನಾನು ನಿಮಗೆ ಕೇಳ್ತಾ ಇದ್ದೀವಿ ಅಷ್ಟೇ. ಇದರಲ್ಲಿ ಯಾವುದು ಒತ್ತಡ ಗಿತ್ತಡ ಯಾವುದೇ ಇಲ್ಲ. We are following the orders of the High Court, Supreme Court, ರಾಜ್ಯ ಸರ್ಕಾರದ ಆದೇಶಗಳನ್ನು ನಿಮ್ಗೆ ಹೇಳ್ತಾ ಇದ್ದೀವಿ ಅಷ್ಟೇ.
ಸರಿ ಸರ್.